ಇಡೀ ದೇಶನೇ ಎದುರು ನೋಡ್ತಾ ಇರೋ ಒಂದು ಮಹತ್ವದ ತೀರ್ಪು ಇವತ್ತು ಹೊರಗೆ ಬಂದಿದೆ. ಸೊ ಆಧಾರ್ ಕಾರ್ಡ್ ಬಗ್ಗೆ ಯಾವುದಕ್ಕೆ ಯೂಸ್ ಮಾಡಬೇಕು, ಯಾವುದಕ್ಕೆ ಯೂಸ್ ಮಾಡಬಾರ್ದು, ಇದು ತುಂಬ ಜನರಲ್ಲಿ ಒಂದು ಕನ್ಫ್ಯೂಷನ್ ಇತ್ತು. ಆ್ಯಂಡ್ ಈಗ ಆಧಾರ್ ಕಾರ್ಡ್ ಬಗ್ಗೆ ಒಂದು ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನು ಕೊಟ್ಟಿದೆ. ಆ್ಯಕ್ಚುಲಿ ಈ ಟ್ವೆಲ್ವ್ ಡಿಜಿಟ್ ನಂಬರ್ ಏನಿದೆ ಅದನ್ನು ಅಂದರೆ ಎಲ್ಲ ಡಾಕ್ಯುಮೆಂಟ್ಸ್ ಜೊತೆ ಲಿಂಕ್ ಮಾಡೋದ್ರಿಂದ ಕೆಲವೊಂದು ಸರಿ ಇನ್ಫಾರ್ಮೇಷನ್ಸ್ ಲೀಕ್ ಆಗೋ ಒಂದು ಚಾನ್ಸಸ್ ಇದೆ ಅಂತ ಒಂದು ಆರೋಪ ಕೂಡ ಕೇಳಿ ಬಂದಿತ್ತು. ಸೊ ಇದ್ರ ಬಗ್ಗೆ ಕೂಡ ಇವಾಗ ವಿಚಾರಣೆ ಆಗಿದ್ದು ಐವರು ಸದ ಅಂದರೆ ಮುಖ್ಯ ನ್ಯಾಯಾಧೀಪ ಅಂದರೆ ನ್ಯಾಯಮೂರ್ತಿಗಳು ಒಂದು ತೀರ್ಪನ್ನು ಕೊಟ್ಟಿದ್ದಾರೆ, ಮಹತ್ವದ ತೀರ್ಪಂತಾನೆ ಹೇಳ್ಬೋದು.
ನ್ಯಾಯಾಧೀಶರು.
ಸೊ ಈಗ ಒಂದೇನಂತಂದರೆ ಯಾವುದಕ್ಕೆ ಆಧಾರ್ ಯೂಸ್ ಆಗಬೇಕು, ಯಾವುದಕ್ಕೆ ಬೇಡ. ಸೊ ಅದು ಇವಾಗ ಇರೋದು ಮೇಯ್ನ್ ಅಂದರೆ ಮೊಬೈಲ್ ನಂಬರು, ಹಾಗೆ ಪ್ಯಾನ್ ನಂಬರಿಗೆ, ಆಮೇಲೆ ಅಕೌಂಟ್ ನಂಬರಿಗೆ.
ಹ್ಮ್ ಹ್ಮ್ ಅದು ಖಾಸಗಿ ಖಾಸಗಿತನವನ್ನು ರಕ್ಷಣೆ ಮಾಡಲಿಕ್ಕಾಗಿ ಆಧಾರ್ ಕಾರ್ಡ್ ಅನ್ನು ಜಾರಿಗೆ ತಂದ್ರು.
ಹಾಂ ಹಾಂ ಹಾಂ
ಆದ್ರೆ ಖಾಸಗಿತನ ಎಲ್ಲೋ ಲೀಕ್ ಆಗ್ತದೆ ಅಂದ್ರೆ ನಮ್ಮ ಮಾಹಿತಿಗಳು ಬಹಿರಂಗ ಆಗ್ತದೆ ಕೆಲವು ಅಂತ ಹೇಳಿ ಅದಕ್ಕೆ ಅದರ ವಿರುದ್ಧವಾಗಿ ಕೆಲವರು ಮನವಿ ಸಲ್ಲಿಸಿದ್ರು.
ಹಾಂ ಹೌದು
ಕಳೆದ ಮಾರ್ಚಿಂದ ಈ ವಿಚಾರಣೆ ಆರಂಭ ಆಯಿತು. ಸೊ ಇವತ್ತು ಅಂತಿಮವಾಗಿ ತೀರ್ಪು ಬಂದಿದೆ.
ಹಾಂ ತೀರ್ಪು ಬಂದಿದೆ,
ಅಂತಿಮವಾಗಿ ತೀರ್ಪಲ್ಲಿ ಆಧಾರ್ಗೆ ಸಾಂವಿಧಾನಿಕ ಒಂದು ಮಾನ್ಯತೆಯನ್ನು ಕೊಟ್ಟಿರುವಂಥದ್ದು ಸಂವಿಧಾನ ಪೀಠ.
ಮಾನ್ಯತೆಯನ್ನು ಕೊಟ್ಟಿರುವಂಥ.
ಹಾಗಾಗಿ ಯಾವುದೆಲ್ಲ ಇದೆ ಅಂತ ಹೇಳಿದ್ರೆ ಸರ್ಕಾರಿ ಯೋಜನೆಗಳಿಗೆ ಕಾಮನ್ ಆಗಿ ಬೇಕೇ ಬೇಕಾಗುತ್ತೆ.
ಹೌದು, ಬೇಕೇ ಬೇಕು.
ಹಿಂದೆನೂ ಕೂಡ ಇತ್ತು, ಈಗ ಅದನ್ನ ಕಡ್ಡಾಯ ಮಾಡಿದೆ.
ಹೌದು.
ಏನೇನೆಲ್ಲ ಬೇಕು ಸರ್ಕಾರಿ ಯೋಜನೆಗಳಂದ್ರೆ ನಾವು ಪಡೆಯುವಂಥ ಪಡಿತರ ಚೀಟಿ ಇರಬಹುದು ಅಥವಾ ಇನ್ನಿತರ ಯೋಜನೆಗಳು ಸರ್ಕಾರದಿಂದ ಸಿಗುತ್ತಲ್ಲ, ಆದ್ರೆ ಎಲ್ಲ ಯೋಜನೆಗಳಿಗೂ ಆಧಾರ್ ಕಡ್ಡಾಯ ಆಗಿದೆ.
ಹ್ಞೂ ಸರ್ಕಾರದಿಂದ ಸಿಗುವಂಥದ್ದು.
ಆದ್ರೆ ಖಾಸಗಿಯವರು ಆಧಾರನ್ನ ಕಡ್ಡಾಯವಾಗಿ ಕೇಳೋ ಹಾಗಿಲ್ಲ.
ಹಾಂ, correct.
ಅಂದ್ರೆ ಹಿಂದೆ ಆಧಾರ್ ಸೆಕ್ಷನ್ ಫಿಫ್ಟಿ ಟೂ ಇತ್ತು, Aadhaar ಯಾ ಫಿಫ್ಟಿ seven ಅಲ್ಲಿ ಇತ್ತು, ಅದನ್ನ ರದ್ದು ಮಾಡಿದೆ ಇವತ್ತು ಸುಪ್ರೀಂ ಕೋರ್ಟ್ ರದ್ದು ಮಾಡಿದೆ.
Fifty seven fifty seven ಹಾಂ, ಹೌದು.
ಹಾಗಾಗಿ ಖಾಸಗಿ ಸಂಸ್ಥೆಗಳಲ್ಲಿ ಎಲ್ಲೂ ಕೂಡ ಆಧಾರ್ ಕೇಳೋ ಹಾಗಿಲ್ಲ,
ಜೊತೆಗೆ ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ಆಧಾರ್ ಕಾರ್ಡ್ ಕೇಳುವ ಹಂಗಿಲ್ಲ ಕೇಳೋ ಹಾಗಿಲ್ಲ.
ಹಾ ಕಡ್ಡಾಯವಾಗಿ ಕೇಳೋ ಹಾಗಿಲ್ಲ. ಕೇಳ್ಬೋದು, ಆದ್ರೆ ನಮ್ಮ ಮಾಹಿತಿಗೆ ಕೇಳ್ಬೋದು, ಆದ್ರೆ ಕಡ್ಡಾಯ ಅಂತ ಹೇಳಿ ಎಲ್ಲೂ ಇದು ಮಾಡಿಲ್ಲ.
ಹೌದು, ಕಡ್ಡಾಯ ಮಾಡಿಲ್ಲ.
ಶಿಕ್ಷಣ ಶಿಕ್ಷಣ ಸಂಸ್ಥೆಗಳಿಗೆ ಯಾಕೆ ಕೇಳಿಲ್ಲ ಅಂತ ಹೇಳಿದ್ರೆ ಖಾಸಗಿ ಮತ್ತು ಸರ್ಕಾರಿ ಎರಡೂ ಶಿಕ್ಷಣ ಸಂಸ್ಥೆಗಳಿದೆ. ಹಾಗಾಗಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಬರೋದ್ರಿಂದ ಅಲ್ಲಿಯೂ ಕಡ್ಡಾಯ ಅಲ್ಲ, ಇದ್ರೆ ಕೊಡಬಹುದು.
ಹೌದು, ಕಡ್ಡಾಯ ಅಲ್ಲ.
ಸೊ ಆ ಕೇಳುವ ರೀತಿ ಇಲ್ಲ ಅಂದ್ರೆ ಕಡ್ಡಾಯ ಇಲ್ಲ, ಬೇಕೇ ಬೇಕು ಅನ್ನುವಂಥ ಕಡ್ಡಾಯತೆ ಇಲ್ಲ.
ಹೌದು ಹೌದು.
ಜೊತೆಗೆ ಯು ಜಿ ಸಿ ನೆಟ್ ಈ ರೀತಿ ಎಕ್ಸಾಮ್ ಬರೀತವೆ.
ನೀಟ್, ಹಾಂ, ಪರೀಕ್ಷೆ ಸಿ ಬಿ ಎಸ್ ಸಿ ಎಕ್ಸಾಮ್ಸ್ಗಳಿಗೆ ಅವಕ್ಕೆಲ್ಲ ಕಡ್ಡಾಯ ಇಲ್ಲ ಅಂತ ಹಾಕಿದ್ದಾರೆ.
ಹಾ ಹೌದು. ಸೊ ಅದಕ್ಕೊಂದು ಕಾಲಂ ಬರ್ತಿತ್ತು, ಆ ಕಾಲಂನಲ್ಲಿ ಕಡ್ಡಾಯವಾಗಿ ಆಧಾರ್ ಸಂಖ್ಯೆನ ಲಿಂಕ್ ಮಾಡಿ ನಂತರದಲ್ಲಿ ಮುಂದಿನ ಕಾಲಂನ ಭರ್ತಿ ಮಾಡ್ಲಿಕ್ಕೆ ಆಗ್ತಿತ್ತು.
ಕರೆಕ್ಟ್, ಹಾಕಲೇಬೇಕು ಅಂತ. ಎಕ್ಸಾಕ್ಟ್ಲಿ, ಹಾಂ,
ಈ ಬಾರಿ ಅದನ್ನು ಕೂಡ ರದ್ದು ಮಾಡಿದೆ, ಅಂದ್ರೆ ಕಡ್ಡಾಯ ಅಲ್ಲ.
ರದ್ದು ಮಾಡಿದೆ.
ಸೊ ಇದ್ರೆ ಮಾತ್ರ ಸಲ್ಲಿಸಬೇಕು
ಆದರೆ I T ರಿಟರ್ನ್ಸ್ ಫಾರ್ಮಿಗೆ ಮಾತ್ರ ಅದು ಕಡ್ಡಾಯ ಅಂತ ಮಾಡಿದ್ದಾರೆ.
ಖಂಡಿತವಾಗಿ. I T return ಬರುವಂಥದ್ದು ಸರ್ಕಾರಿ ಇಲಾಖೆಯ ಅಧೀನದಲ್ಲಿ, ಹಾಗಾಗಿ ಅದಕ್ಕೆ ಕಡ್ಡಾಯ ಹೋಗ್ಬೇಕು.
ಅದಕ್ಕೆ ಬೇಕೇ ಬೇಕು.
ಜೊತೆಗೆ I T return ಸಲ್ಲಿಸಬೇಕಾದ್ರೆ ನಮಗೆ ಪಾನ್ ಕಾರ್ಡ್ ಬೇಕಾಗುತ್ತೆ, ಪರ್ಮನೆಂಟ್ ಅಕೌಂಟ್ ನಂಬರ್.
ಕರೆಕ್ಟ್, ಹೌದು,
ಸೊ ಅದಕ್ಕಾಗಿ ಕೂಡ ನಾವು ಪಾನ್ ಪಾನ್ ಕಾರ್ಡ್ ಬೇಕು ಅಂತ ಹೇಳಿದ್ರೆ ನಾವು ಆಧಾರ್ ಕಾರ್ಡ್ ನಂಬರ್ ಅನ್ನ ಲಿಂಕ್ ಮಾಡಲೇಬೇಕಾಗುತ್ತೆ.
ಕರೆಕ್ಟ್.
ಸೊ ಅದನ್ನು ಕೂಡ ಕಂಟಿನ್ಯೂ ಮಾಡಿದೆ. ಇನ್ನು
ಓಕೆ, ಸೊ ಅದೇ I T returns file ಮಾಡಲಿಕ್ಕೆ ಆ್ಯಂಡ್ ಪ್ಯಾನ್ ನಂಬರ್ ಲಿಂಕ್ ಮಾಡಲಿಕ್ಕೆ ಆಧಾರ್ ಕಾರ್ಡ್ ಕಂಪಲ್ಸರಿ ಬೇಕೇ ಬೇಕು.
ಮಸ್ತ್ ಬೇಕೇ ಬೇಕು.
ಇದು ನೆನಪಿರಲೇಬೇಕು ನಿಮಗೆ.
ಮತ್ತೆ ಇನ್ನೊಂದು ಮಾಡಿದ್ದಾರೆ, ಈಗ ಬ್ಯಾಂಕ್ ಅಕೌಂಟ್ ಓಪನ್ ಮಾಡುವಾಗ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಕಡ್ಡಾಯ ಅಲ್ಲ ಅಂತೇಳಿ.
ಬೇ ಹಾಂ ಅಲ್ಲ,
ಯಾಕಂದ್ರೆ ಖಾಸಗಿ ಮತ್ತು ಅಲ್ಲಿ ಸರ್ಕಾರಿ ಎರಡು ಬ್ಯಾಂಕ್ ಅಲ್ಲಿ ಇದಾವೆ, ಹಾಗಾಗಿ ಒಂದು ವೇಳೆ ಸರ್ಕ ಬ್ಯಾಂಕ್ ಓಪನ್ ಅಕೌಂಟ್ ಓಪನಿಂಗಿಗೆ ಕಡ್ಡಾಯ ಮಾಡಿದ್ರೆ ನಾವು ಖಾಸಗಿ ಬ್ಯಾಂಕ್ಗಳಿಗೂ ಕೂಡ ಆಧಾರ್ ಕಾರ್ಡ್ ಕೊಡ್ಬೇಕಾಗುತ್ತೆ.
ಎರಡು ಬ್ಯಾಂಕ್ಗಳಿದೆ. ಕರೆಕ್ಟ್, ಕೊಡ್ಬೇಕಾಗತ್ತೆ.
ಅಲ್ಲಿ fifty seven Aadhaar section fifty seven ಅನ್ವಯ ಆಗೋದಿಲ್ಲ ಅಲ್ಲಿಗೆ.
ಹೌದು,
ಅದಕ್ಕೆ ಅದನ್ನೇ ರದ್ದು ಮಾಡಿರೋದ್ರಿಂದ ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಲಿಕ್ಕೆ ಆಧಾರ್ ಕಡ್ಡಾಯ ಅಲ್ಲ ಅಂತ ಹೇಳಿ ಮಾಡಿದ್ದಾರೆ.
ಕಡ್ಡಾಯ ಅಲ್ಲ. ಅಂಡ್ ಇವಾಗ ಮೊಬೈಲ್ ನಂಬರ್ಗೂ ಮೊಬೈಲ್ ಅಂದ್ರೆ ಸಿಮ್ ತಗೊಳ್ಳೋಕು ಆಧಾರ್ ಕಂಪಲ್ಸರಿ ಅಲ್ಲ ಅನ್ನೋ ಒಂದು ತೀರ್ಪು ಬಂದಿದೆ.
ಎಸ್, ಹೌದು. ಈ ಹಿಂದೆ ಬಂತು ಮೊಬೈಲ್ ಸಿಮ್ ತಕೊಳ್ಬೇಕಾದ್ರೆ ಆಧಾರ್ ಸಂಖ್ಯೆ ಬೇಕು, ಅಥವಾ ಮೊಬೈಲ್ ಸಿಮ್ ತಕೊಂಡ ನಂತರದಲ್ಲೂ ಕೂಡ ನಿಮ್ಮ ಆಧಾರ್ ಸಂಖ್ಯೆನ ಜೋಡಣೆ ಮಾಡಿ ಅಂತ ಹೇಳಿ ನಮಗೂ ಕಾಲ್ ಮೆಸೇಜಸ್ ಬರ್ತಾ ಇತ್ತು.
ಹಾ, ಬೇಕೇ ಬೇಕು, ಮಾಡಲೇಬೇಕು ಅಂತ ಇತ್ತು. ಹೌದು,
ಸೊ ಇನ್ನೂ ಆ ರೀತಿಯ ಗೋಜಿಗೆ ಹೋಗುವ ಅಗತ್ಯ ಇಲ್ಲ.
ಇನ್ಯಾವುದು ಟೆನ್ಷನ್ ಇಲ್ಲ,
ಆಧಾರ್ ನಂಬರ್ ಮೊಬೈಲ್ ಸಿಮ್ ತಗೊಳ್ಳಿಕ್ಕೆ ಬೇಡ, ನಮ್ಮ ಉಳಿದ ದಾಖಲಾತಿಗಳನ್ನ ಕೊಟ್ಟು ಕೂಡ ತಕೊಂಬಹುದು.
ಮಾಡ್ಕೋಬೋದು.
ಸೊ ಆಧಾರ್ ಯಾಕೆ ಮುಖ್ಯ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ ಅಂತ ಹೇಳಿದ್ರೆ, ನಮ್ಮ ಖಾಸಗಿತನವನ್ನ ಜೊತೆಗೆ ನಮ್ಮ ಒಂದು ಹೆಗ್ಗುರುತಾಗಿದೆ ಆಧಾರ್ ಅಂತ ಹೇಳಿದ್ರೆ, ಆಮೇಲೆ ಅದನ್ನ ಕಾಪಿ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು ಹೌದು, ನಿಜ,
ಈಗ ನೀವು ಉದಾಹರಣೆಗೆ ವೋಟರ್ I D copy ಮಾಡ್ಬೋದು, ಆದ್ರೆ ಆಧಾರ್ನ ಕಾಪಿ ಮಾಡ್ಲಿಕ್ಕೆ ಆಗಲ್ಲ.
ಕಾಪಿ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾ,
ಯಾಕಂತ ಹೇಳಿದ್ರೆ ಅದನ್ನ ನಮ್ಮ ಕಣ್ಣಿನ ರೇಖೆಗಳು, ಕೈ ರೇಖೆಗಳನ್ನು ಎಸ್ ತಗೊಳ್ತಾರೆ.
ಫಿಂಗರ್ ಪ್ರಿಂಟ್ ಏನಿದೆ ಅದನ್ನ ತಗೋತಾರೆ.
ನಮ್ಮ ಕೈ ರೇಖೆ ಅಥವಾ ಕಣ್ಣಿನ ರೇಖೆ ಬೇರೆಯವರು ಬರ್ಲಿಕ್ಕೆ ಚಾನ್ಸಸ್ ಇಲ್ಲ. ಹಾಗಾಗಿ ಅದನ್ನ ಕಾಪಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಆಧಾರ್ ಕಾಪಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಅವನು ಪಾನ್ ಕಾರ್ಡ್ ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಪಾಸ್ಪೋರ್ಟ್ ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ನಿಜ, ಯಾವುದು ಮಾಡಕ್ಕಾಗೋದಿಲ್ಲ.
ಎಸ್, ಸರ್ಕಾರಿ ಯೋಜನೆಗಳ ದುರ್ಬಳಕೆ ಕಡಿಮೆ ಆಗ್ತದೆ ಅನ್ನುವಂಥ.
ಸೊ ಆ ಡೂಪ್ಲಿಕೇಸಿ ಅನ್ನೋದೇ ಇರೋದಿಲ್ಲ ಅಂತ.
ಎಸ್, ಹಾ
ಬಟ್ ಅದ್ರ ಜೊತೆಗೆ ಈಗ ಬಯೋಮೆಟ್ರಿಕ್ ಅನ್ನ ಕಂಪಲ್ಸರಿ ಯೂಸ್ ಮಾಡಲೇಬೇಕು ಅಂತ ಕೂಡ ಹೇಳಿರೋದು ಸುಪ್ರೀಂ ಕೋರ್ಟ್.
ಹ್ಮ್ ಹ್ಮ್ ಹೌದು, ಅದೇ ಉದ್ದೇಶಕ್ಕೆ ಈಗ ಸರ್ಕಾರಿ ಯೋಜನೆಗಳಿಗೆ ಇವತ್ತು ಎಲ್ಲಾ ಕಡೆ ಬಯೋಮೆಟ್ರಿಕ್ ಇದೆ.
ಹಾ, ಕರೆಕ್ಟ್,
ಆಧಾರ್ ಕಾರ್ಡ್ ಇದ್ರೆ ಮಾತ್ರ ಸರ್ಕಾರಿ ಯೋಜನೆಗಳು ನಮಗೆ ಸಿಗುತ್ತೆ. ಒಂದು ವೇಳೆ ಬಯೋಮೆಟ್ರಿಕ್ ನಲ್ಲಿ ನಾವು ತಮ್ಮ ಒತ್ತಲಿಲ್ಲ ಅಂತ ಹೇಳಿದ್ರೆ ನಮ್ಗೆ ಯಾವುದೇ ಯೋಜನೆಗಳು ಸಿಗಲ್ಲ.
ಸಿಗತ್ತೆ, ಯಾವುದೇ ಯೋಜನೆಗಳು ಸಿಗೋದಿಲ್ಲ.
ಹಾಗೆ ನಮ್ಗೆ ಆಧಾರ್ ಬೇಕೇ ಬೇಕು. ಆಧಾರ್ ಸಂಖ್ಯೆ ಕೊಟ್ರೆ ಮಾತ್ರ ನಮಗೆ ಸರ್ಕಾರಿ ಯೋಜನೆಗಳು ಸಿಗ್ತದೆ. ಸೊ ಅದಕ್ಕಾಗಿ ಇದೆಲ್ಲ ವಿಚಾರಣೆ ನಡೆಸಿದಂತ ಸುಪ್ರೀಂ ಕೋರ್ಟ್ ಆಧಾರ್ ಕಾರ್ಡ್ಗೆ ಸಾಂವಿಧಾನಿಕ ಮಾನ್ಯತೆ ಕೊಟ್ಟಿದೆ.
ಹೌದು,
ಜೊತೆಗೆ ಅದು ನಮ್ಮ ಖಾಸಗಿತನವನ್ನ ರಕ್ಷಣೆ ಮಾಡ್ತದೆ ಅಂತ ಹೇಳಿ.
ಕರೆಕ್ಟ್. ಹಾ
ಆಮೇಲೆ ಅದು ಮುಖ್ಯವಾಗಿ ಇನ್ನೊಂದು ಅಂಶ ಹೇಳಿದೆ, ಆರು ತಿಂಗಳವರೆಗೆ ಮಾತ್ರ ನಾವು ಡಾಟಾ ಸಂಗ್ರಹ ಮಾಡಬೇಕು.
ಹಾ, ಅದನ್ನ ಹೌದು, ನಿಜ, ಮಾಡಬಾರ್ದು ಅಂತ ಮಾಹಿತಿ ಆಗಬಹುದು.
ಆರು ತಿಂಗಳ ನಂತರ ಮಾಡಿದ್ರೆ ಅದು ತಪ್ಪು, ಮಾಡಬಾರ್ದು. ಯಾಕಂತ ಹೇಳಿದ್ರೆ ಅಲ್ಲಿ ಮಾಹಿತಿ ಸೋರಿಕೆ ಆಗಬಹುದು.
ಡು ಹಾ,
ಇದೇ ಉದ್ದೇಶದಿಂದ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದು. ಇದೆಲ್ಲದಕ್ಕೆ ಇವತ್ತು ತೆರೆ ಎಳೆದಿದೆ ಸುಪ್ರೀಂ ಕೋರ್ಟ್. ಆಧಾರ್ ಯಾವುದಕ್ಕೆ ಕಡ್ಡಾಯ, ಯಾವುದಕ್ಕೆ ಕಡ್ಡಾಯ ಅಲ್ಲ ಅಂತ ಹೇಳಿದೆ. ಸೊ ಇದೆಲ್ಲರ ಬಗ್ಗೆ ಸುಪ್ರೀಂ ಕೋರ್ಟೇ ಕಡಾಖಂಡಿತವಾಗಿ ಹೇಳಿದೆ. ಅಂತಿಮವಾಗಿ ಆಧಾರ್ ಬಗ್ಗೆ ಏನಿತ್ತು ಇದುವರೆಗೆ ಊಹಾಪೋಹಗಳು, ಅದಕ್ಕೆಲ್ಲ ಇವತ್ತು ತೆರೆ ಎಳೆದಿರುವಂತಹದ್ದು.
ತೆರೆ ಹೇಳ್ತಿದೆ. ಸೊ ಯಾವುದೇ ರೀತಿ ಒಂದು ಕನ್ಫ್ಯೂಷನ್ಸ್ ಬೇಡ, ಯಾವುದಕ್ಕೆ ಬೇಕು ಯಾವುದಕ್ಕೆ ಬೇಡ ಅನ್ನೋ ಒಂದು ಕನ್ಫ್ಯೂಷನ್ ಇಟ್ಕೊಳ್ಳೇಬೇಡಿ. ಸೊ ಮೊಬೈಲ್ ನಂಬರು ಸಿಮ್ ತಗೋಬೇಕು, ಅಯ್ಯೋ ಆಧಾರ್ ಇಲ್ವಲ್ಲ ಅಂತ ಯಾರು ಅದು ಅಂದರೆ ಟೆನ್ಷನ್ ಮಾಡ್ಕೊಳ್ಳೋ ನೆಸೆಸಿಟಿ ಇಲ್ಲ. ಬಟ್ ಇವ್ರು ಹೇಳ್ದಂಗೆ ಅದೇ I T forms ಮತ್ತು ಪ್ಯಾನ್ ಕಾರ್ಡಿಗೆ ಬೇಕೇ ಬೇಕು. ಸೊ ಬೇಡ ಬೇರೆದಕ್ಕೆಲ್ಲ ಕಂಪಲ್ಸರಿ ಮಾಡಿಲ್ಲ ಅಂತ. ಸೊ ಇವಾಗ ಅದು ಮೋಸ್ಟ್ಲಿ ಕನ್ಫ್ಯೂಷನ್ ಸ್ವಲ್ಪ ಕ್ಲಿಯರ್ ಆಗಿರಬಹುದು ಅನ್ಸತ್ತೆ.
ಒಟ್ಟಾರೆಯಾಗಿ ಆಧಾರ್ ಕಾರ್ಡ್ ಎಲ್ರಿಗೂ ಬೇಕೇ ಬೇಕು.
ಎಲ್ರಿಗೂ ಬೇಕೇ ಬೇಕು.
ಎಸ್,
ಅದರಿಂದ ಯಾವುದೇ ಒಂದು ಡೂಪ್ಲಿಕೇಸಿ ಮಾಡೋದಕ್ಕೆ ಚಾನ್ಸೇ ಇಲ್ಲ ಅನ್ನೋ ರೀಸನಿಗೋಸ್ಕರ ಅದನ್ನು ಕಂಪಲ್ಸರಿ ಮಾಡಿರುವಂಥದ್ದು ಅಷ್ಟೇ. ಸೊ ಎನಿವೇಸ್, ನಿಮಗೆ ಒಂದಷ್ಟು ವ್ಯಾಲಿಡ್ ಇನ್ಫಾರ್ಮೇಷನ್ಸನ್ನು ಕೊಟ್ಟಿದ್ದೀವಿ ಅಂತ ಅನ್ಕೊಂಡಿದ್ದೀವಿ. ಸೊ ಮತ್ತೆ ಸಿಗ್ತೀವಿ ಇನ್ನೊಂದು ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thank you so much.
thank you.